ಅಣ್ತಮಾಸ್ ನಮಸ್ಕಾರ. ಬೆಂಗಳೂರು ಅನ್ನೋ ಸಮುದ್ರದಲ್ಲಿ ಹಿಂದಿ ಅನ್ನೋ ಸುನಾಮಿ ಎದ್ದಿದೆ. ಆ ಸುನಾಮಿಗೆ ಸಿಕ್ಕಿರೋ ನಮ್ಮ ಕನ್ನಡ ವಿಲವಿಲ ಅಂತ ಒದ್ದಾಡ್ತಿದೆ. ಬೆಂಗಳೂರಲ್ಲಿ ದಿನೇ ದಿನೇ ಕನ್ನಡ ಮಾತಾಡೋರ ಸಂಖ್ಯೆ ಕಡಿಮೆ ಆಗ್ತಿದೆ. ನಮ್ಮ ಸಾಫ್ಟ್ವೇರ್ ಇಂಡಸ್ಟ್ರಿಲಂತೂ ಬರೀ ಹಿಂದಿಮಯ. ಒಬ್ಬ ಹಿಂದಿ ಮಾತಾಡೋ ವ್ಯಕ್ತಿ I T join ಆದರೆ ಕನಿಷ್ಠ ಇಪ್ಪತ್ತು ಜನನ ರೆಫರ್ ಮಾಡಿ ಇಡೀ ಕಂಪ್ನಿ ತುಂಬ ಹಿಂದಿ ವಾಲಗಳು ತುಂಬಿಸ್ಬಿಡ್ತಾನೆ. ಪ್ರಮೋಷನ್ ಲಿಸ್ಟ್ಗಳಲ್ಲಂತೂ ಬರೀ ನಾರ್ತ್ ಈಸ್ಟ್ ಹೆಸರುಗಳೇ ಇರುತ್ತೆ. ಇನ್ನು ಆಫೀಸ್ಗಳಲ್ಲಿ ಪಾರ್ಟಿಗಳು ನಡೆದ್ರೆ ಬರೀ ಹಿಂದಿ ಹಾಡುಗಳು, ತೆಳ್ಳಗೆ ಬೆಳ್ಳಗನೊಂದು ಕನ್ನಡ ಹಾಡು. ನಾವು ಅವ್ರನ್ನ ಮೂಲೆಯಲ್ಲಿ ನಿಂತು ನೋಡ್ತಾ ಇದ್ದೀವಿ. ಕನ್ನಡ ಕಲಿದೇನೋ ಬೆಂಗಳೂರಲ್ಲಿ ಬದುಕ್ಬೋದು ಅನ್ನೋ ದುರಾಂಕಾರ. ಇವತ್ತು ಬೆಂಗಳೂರಲ್ಲಿರೋ ಉನ್ನತ ಹುದ್ದೆಗಳಲ್ಲಿ ಬರೀ ಅವರೇ ತುಂಬಿಕೊಂಡು ಕನ್ನಡಿಗರಿಗೆ ಕೆಲಸನೇ ಸಿಗ್ದಂಗೆ ಮಾಡವ್ರೆ. ಇದು ಬರೀ I T industry ಕತೆ ಅಲ್ಲ. ಕಾರ್ ವಾಶ್ ಮಾಡ್ಸೋಕೆ ಹೋದ್ರೂ ಬರೀ ಹಿಂದಿ ಹುಡುಗ್ರೆ, ಬರೀ ಬಯ್ಯ ಅನ್ನೋ ಪದಗಳೇ. ಬ್ಯಾಂಕಲ್ಲಿ ಕ್ಯಾಶಿಯರ್ಗಳು ಕೂಡ ಹಿಂದಿಯವರೇನೆ, ಟೀಕ್ ಹೇ ಅನ್ನೋ ಪದಗಳು. ಇನ್ನು ಕಟಿಂಗ್ ಮಾಡ್ಸೋಕೆ ಹೋದ್ರೂ ಅಲ್ಲೂ ಹಿಂದಿಯವರೇನೆ, ಕೈಸೆ ಬಯ್ಯ ಅಂತಾರೆ. ಊಟ ಮಾಡೋಕೆ ಹೋದ್ರೂ ಹಿಂದಿಯವರೇ, ಗೋಲ್ಗಪ್ಪ ತಿನ್ನೋಕೆ ಹೋದ್ರು ಅವನು ಹಿಂದಿಯವನೇ, ಪಾನಿ ಡಾಲೋ ಅಂತ ನಿಂತಿರ್ತಾರೆ. ಇನ್ನು ಸೆಕ್ಯೂರಿಟಿಗಳಂತೂ ಸಲಾಂ ಬಯ್ಯ ಅನ್ಕೊಂಡು ನಿಂತಿರ್ತಾರೆ. ಇನ್ನು ನಾರ್ತಿಂದ ಬಂದಿರೋ ಒಬ್ರು ಬಾಯಲ್ಲೂ ಕನ್ನಡ ಅನ್ನೋ ಮಾತೇ ಬರಲ್ಲ, ಕನ್ನಡ ಅಂತ ಇರ್ತಾರೆ. ಮುಂದೆ ಒಂದಿನ ಬೆಂಗಳೂರನ್ನ ನಮ್ಮಿಂದನೇ ಬೆಂಗಳೂರು ಉಳಿದಿರೋದು ಅಂತನೂ ಅಂದ್ಬಿಡ್ತಾರೆ. ಹಂಗಾದ್ರೆ ಇದನ್ನೆಲ್ಲ ತಡಿಬೇಕಂದ್ರೆ ನಾವು ಏನು ಮಾಡಬೇಕು? ನಾವು ಕನ್ನಡಿಗರು ಕನ್ನಡದಲ್ಲೇ ವ್ಯವಹರಿಸ್ಬೇಕು, ಕನ್ನಡದಲ್ಲೇ ಆನ್ಸರ್ ಮಾಡಬೇಕು. ಕಾಲ್ ಸೆಂಟರಿಂದ ಹಿಂದಿ ಮಾತಾಡೋ ಹುಡುಗಿ ಕಾಲ್ ಮಾಡಿದ್ರು ಕನ್ನಡ ಕನ್ನಡ ಅಂತ ಅನ್ಬೇಕು. ಅವಾಗ ಅವಳೇ ಕನ್ನಡ ಕಲಿತಾಳೆ. ಯಾರೇ ಅಡ್ರೆಸ್ನ ಹಿಂದಿಲಿ ಕೇಳಿದ್ರು ನಾವು ಕನ್ನಡದಲ್ಲೇ ಅಡ್ರೆಸ್ ಹೇಳಿ ಕಳಿಸ್ಬೇಕು. ಯಾವುದೇ ಜಾಬ್ ಓಪನಿಂಗ್ಸ್ ಇದ್ರೂ ನಮ್ಮ ಕನ್ನಡದವ್ರನ್ನ ರೆಫರ್ ಮಾಡಬೇಕು. ಹಿಂದಿ ಒಂದನ್ನೇ ಬಳಸ್ಕೊಂಡು ಬೆಂಗಳೂರಲ್ಲಿ ಬದುಕ್ಬೋದು ಅನ್ನೋ ಮೈಂಡ್ಸೆಟ್ನ ಮೊದಲು ಅವ್ರಿಗೆ ಬದಲಾಗೋ ಥರ ಮಾಡಬೇಕು. ಬೆಂಗಳೂರಿಗೆ ಬಂದಮೇಲೆ ಜೀವನ ಮಾಡಬೇಕು ಅಂದರೆ ಕನ್ನಡ ಬೇಕೇ ಬೇಕು ಅಂತ ಅವ್ರ ಮನಸ್ಸಲ್ಲಿ ಬರಬೇಕು, ಹಂಗೆ ಮಾಡಬೇಕು. ಹಿಂದಿ ನಮಗೆ ಮಾತಾಡೋಕ್ಕೆ ಬಂದರೂ ಅದು ಬರಲ್ಲ ಅನ್ನೋ ರೀತಿ ನಡ್ಕೋಬೇಕು. ನಾವು ಬೇರೆ ರಾಜ್ಯಕ್ಕೆ ಹೋದರೆ ಅಲ್ಲಿ ಅವ್ರ ಭಾಷೆ ಬಿಟ್ಟು ಬೇರೆ ಯಾವುದ್ರಲ್ಲೂ ಅವ್ರು ನಮ್ಗೆ ಏನೂ ಹೇಳಲ್ಲ. ಬಟ್ ನಾವು ಯಾಕೆ ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಲಿ ಎಲ್ಲನೂ ಹೇಳಬೇಕು ಅಲ್ವಾ? ಇನ್ನು ಬೆಂಗಳೂರಲ್ಲಿ I T job ಬೇಕು ಅಂದರೆ group discussion round, aptitude round, H R round ಥರ ಕನ್ನಡ ರೌಂಡ್ನೂ ಇಡಬೇಕು. ಆವಾಗ ಆಟೋಮೆಟಿಕ್ಕಾಗಿ ಕನ್ನಡನ ಹೆಂಗೆ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ನೋಡಿ. ನಾರ್ತಿಂದ ಬರೋ ಟೆಕ್ಕಿಗಳು ಕನ್ನಡ ಕಲಿತೇ ನಮ್ಮ ಬೆಂಗಳೂರಿಗೆ ಬರ್ತಾರೆ. ಅವಾಗ ಕನ್ನಡಿಗರಿಗೆ ಸಾಫ್ಟ್ವೇರ್ ಇಂಡಸ್ಟ್ರಿಲಿ ಬೇಕಾದಷ್ಟು ಕೆಲಸಗಳು ಸಿಗ್ತವೆ. ಬೆಂಗಳೂರಲ್ಲಿ ಅಲ್ಪ ಸ್ವಲ್ಪ ಕನ್ನಡ ಉಳ್ಕೊಂಡಿದೆ ಅಂದರೆ ಅದು ನಮ್ಮ ಆಟೋ ಡ್ರೈವರ್ಸ್ ಮತ್ತು ಕ್ಯಾಬ್ ಡ್ರೈವರ್ಸಿಂದ ಮಾತ್ರ. ಅವ್ರು ನೀನು ಯಾರೇ ಆಗಿರೋ ನಾನು ಮಾತಾಡೋದೇ ಕನ್ನಡ ಅಂತಾರೆ. ಆ ರೀತಿ ನಾವುಗಳು ಬದಲಾಗಬೇಕು, ನಮ್ಮ ಭಾಷೆ ಮೇಲೆ ಅಭಿಮಾನ ಬೆಳೆಸ್ಕೋಬೇಕು. ರಾಜಣ್ಣವ್ರು ಹೇಳಿರೋ ಪ್ರಕಾರ
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.